ಪಾಪ ನಮ್ಮ Mister Ashok, leader of the opposition, leader of the opposition ಹೇಳ್ತಾರೆ, ಓಹ್ ಇವರು ಹದಿನಾರು ವರ್ಷ ಅಂತ ಅವ್ರಿಗೆ ತೊಗೊಂಡೋಗಿ ಜೈಲಿಗೆ ಹಾಕ್ಬಿಟ್ಟಿದ್ರಂತ ಅವ್ರನ್ನ. ಹದಿನಾರು ವರ್ಷದಲ್ಲಿ ಜೈಲಲ್ಲಿ ಇಡಂಗೇ ಇಲ್ಲ ಅವನು, ಇಡಂಗಿಲ್ಲ. ಯಾಕೆ ಬಾಲಾಪರಾಧಿ ಆಗ್ತಾನೆ, ಜೈಲಲ್ಲಿ ಇಡಕ್ಕೆ ಬರೋದಿಲ್ಲ ಅವನು. ಏನು ಸುಳ್ಳು ಹೇಳ್ತಾರೆ ಈ ಕತೆ? ಯಾರು? ನಮ್ಮ ಪಾರ್ಟಿಯವರು, ನಮ್ಮ ಬಿ ಜೆ ಪಿ ಪಾರ್ಟಿಯ ವಿರೋಧ ಪಕ್ಷದ ನಾಯಕರು ಅವರು, ಅಶೋಕ್. ಹ್ಞೂ ಆಯ್ತಾ? ದಯವಿಟ್ಟು Ashok, you are the leader of the opposition. ಈ ರಾಜ್ಯದ ಜನಾದೇಶ ಪಡೆದಂಥ ಸರ್ಕಾರವನ್ನು ಸಮರ್ಥವಾಗಿ ಎದುರಿಸುವಂಥವ್ರು ನೀವು. ಸರ್ಕಾರದ ಹುಳುಕುಗಳನ್ನು ಎತ್ತಿ ಹೇಳುವಂಥವ್ರು, ಹೊಸ ಹೊಸ ವಿಚಾರವನ್ನು ರಾಜ್ಯದ ಜನಕ್ಕೆ ಕೊಡುವಂಥವ್ರು ಆಗ್ಬೇಕು ನೀವು. ಇದೇನಾ ನೀವು ಮಾಡ್ತಾ ಇರೋ ಕೆಲಸ? ಮತ್ತು ನಿಮ್ಮ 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 ತಲೆ ಬೇರೆ ಬೇರೆ ಥರ ಇರಬೇಕು ಅಶೋಕ್. ನನ್ನ ನನ್ನ ನೀನು ನನ್ನ ಅಡ್ವೈಸ್ ಅಂತ ತಿಳ್ಕೊಬೇಡಿ. ಜನ ಮಾತಾಡ್ಕೊಳ್ಳೋದು ನಿಮ್ಗೆ ಹೇಳ್ತಾ ಇದ್ದೀನಿ, ಜನ ಮಾತಾಡ್ಕೊಳ್ಳೋದು ನಿಮ್ಗೆ ಹೇಳ್ತೀನಿ. ಹಾಂ ಹ್ಞೂ ನೀವು ಏನಪ್ಪ ಇದು? ಹ್ಞೂ ಅದೇನು ಹೇಳಿದ್ರಿ ನೀವು? ಇನ್ನೂರು ಜನಕ್ಕೆ ನಾನ್ನೂರು ಜನಕ್ಕೂ ಒಂದೇ ಟಾಯ್ಲೆಟ್ ಅಂತ ಇವ್ರನ್ನ ಅರೆಸ್ಟ್ ಮಾಡಿದಾಗ ಏನು ಸುಳ್ಳು ಹೇಳ್ತಾನ್ರಿ? ಅಲ್ಲಪ್ಪ, ನೀವು ಯಾವುದು ಡಾ ಇದು ಎಂತದ್ರಿ ಅದು ಕಪ್ಪು ನದಿ ಸಾವರ್ಕರ್, ಸಾವರ್ಕರ್ ಹತ್ತು ವರ್ಷ ಇದ್ರಿ ರೀ ಪಾಪ, ಸ್ವಾತಂತ್ರ್ಯ ಹೋರಾಟಗಾರರು ಸಾವರ್ಕರ್. ಹತ್ತು ವರ್ಷ ಸಮುದ್ರದಲ್ಲಿ, ನೀಲಿ ಸಮುದ್ರದಲ್ಲಿ, ಸಮುದ್ರದ ಅಲೆಗಳನ್ನು ಅಪ್ಪಳಿಸುವ ಅಲೆಗಳನ್ನು ಕೇಳಿ ಕೇಳಿ ಸುಸ್ತಾದವರು ಹತ್ತು ವರ್ಷಗಳ ಕಾಲ. ಅವರನ್ನ ನಮ್ಮ ನೀವು ಹೇಳ್ತಾ ಇರ್ತೀರಿ, ಓಹೋ ನಿಜ. ಆದರೆ ಅಂಥ ಸಾವರ್ಕರ್ನ ಹೆಸರು ಹೇಳ್ತಾ ನೀವು ನಮಗೆ ಕಕ್ಕಸೆ ಇರಲಿಲ್ಲ, ಊಟ ನೀವು ಮತ್ಯಾವ್ದು ಏನು ಸ್ವಾತಂತ್ರ್ಯ ಹೋರಾಟ ಮಾಡಿದ್ದೀನಪ್ಪ ನೀನು? ಸ್ವಾತಂತ್ರ್ಯ ಹೋರಾಟದ ವಿಷಯಗಳನ್ನು ಹೇಳ್ರಿ. ಅಯ್ಯೋಯ್ಯೋ ದೇವ, ಮಹಾತ್ಮ ಗಾಂಧಿ ವಿಚಾರ ಹೇಳಿ. ಯಾಕೆ ನಿಮಗೆ ಮಹಾತ್ಮ ಗಾಂಧಿಗಿಂತ ಮೋದಿನೇ ದೊಡ್ಡವನು ಅಂತ ನಿಮ್ಮ ತಲೆ ಒಳಗಿರೋದು. ಅದರಿಂದ ನೀವು ಮಹಾತ್ಮ ಗಾಂಧಿ ಹೆಸರು ಹೇಳಲ್ಲ ನೀವು. ಮಹಾತ್ಮ ಗಾಂಧಿನೂ ಇಲ್ಲ, ವಲ್ಲಭಾಯಿ ಪಟೇಲೂ ಇಲ್ಲ, ಯಾರೂ ಇಲ್ಲ ನಿಮ್ಮ ತಲೆ ಒಳಗೆ. ವಲ್ಲಭಾಯಿ ಪಟೇಲ್, ಮಹಾತ್ಮ ಗಾಂಧಿ ಗುಜರಾತಿಂದ ಬಂದಿರೋರೆ. ಯಾಕೆ ಅವ್ರ ಹೆಸರು ಹೇಳಲ್ಲ ನೀವು? ಹಾಂ, ಸಾವರ್ಕರ್ ಹೆಸರು ಯಾಕೆ ಹೇಳಲ್ಲ? ಬರೀ ನೀವು ಕೂತ್ಕೊಂಡು ಏನೋ ಬಾಯಿಗೆ ಬಂದಂಗೆ ಮಾತಾಡಿಕೊಂಡು. ಹಾಂ, ಏನಪ್ಪ ಆಯ್ತು, ಇದೇನೋ ಬರೆದಿದ್ದೆ, ಸ್ವಲ್ಪ ಯೋಚನೆ ಮಾಡಬೇಕು. ಅಶೋಕ್ ಅಶೋಕ್ ಅವರೇ, ನೀವು ವಿರೋಧ ಪಕ್ಷದ ನಾಯಕರು, ತಮ್ಮ ಬ್ರೈನ್ನ ಶಾರ್ಪ್ ಮಾಡ್ಕೋಬೇಕು. ಎಂತೆಂಥ ವಿರೋಧ ಪಕ್ಷದ ನಾಯಕರು, ದೇವೇಗೌಡರು ವಿರೋಧ ಪಕ್ಷದ ನಾಯಕರಾಗಿದ್ದರು, ಹಾಂ, ಲಕ್ಷ್ಮೀ ಸಾಗರ್ ವಿರೋಧ ಪಕ್ಷದ ನಾಯಕರು, ವೀರಪ್ಪ ಮೊಯ್ಲಿಯವರು ವಿರೋಧ ಪಕ್ಷದ ನಾಯಕರು, ಸ್ವತಃ ದೇವರಾಜರು ವಿರೋಧ ಪಕ್ಷದ ನಾಯಕರಾದರು, ಶಿವಪ್ಪನವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಅಯ್ಯೋ ಅಯ್ಯೋ, ನೀವು ಕೂತಿದ್ದೀರ ಅಲ್ಲಿ ವಿರೋಧ ಪಕ್ಷ. ಇವತ್ತು ನಿಮ್ಮ ತಲೆ ಒಳಗೆ ಏನು ವರ್ತಮಾನದ ಸಂಕಷ್ಟಗಳೇನು, ಕರ್ನಾಟಕ ರಾಜ್ಯದ ಜನತೆಯ ವರ್ತಮಾನದ ಸಂಕಷ್ಟಗಳೇನು, ಏನಾಗ್ತಾ ಇದೆ ಪ್ರೆಸೆಂಟ್? ನೀವು ಯಾವುದೋ ಐವತ್ತು ವರ್ಷದಿಂದ ಭಜನೆ ಮಾಡ್ತಾ ಕೂತ್ಕೊಂಡ್ರಾಗಲ್ಲ ನೀವು. ವರ್ತಮಾನದ ಸಂಕಷ್ಟಗಳೇನು, ನೀವು ಯಾಕೆ ಇದನ್ನೆಲ್ಲ ಯೋಚನೆ ಮಾಡ್ತಾ ಇಲ್ಲ? ಏನು ವರ್ತಮಾನದ ಸಂಕಷ್ಟಗಳು ಇವತ್ತು? ಯಾಕೆ ಸ್ವಾಮಿಗಳು ಮತ್ತು ಈ ನಾಡಿನ ದೊಡ್ಡ ದೊಡ್ಡ ದಿಗ್ಗಜಗಳು ಪೋಕ್ಸೋದಲ್ಲಿ ಹೋಗ್ತಾವ್ರೆ? ಯಾಕೆ ಪೋಕ್ಸೋ ಕೇಸ್ ಆಗಿದೆ ಅವ್ರ ಮೇಲೆ? ಅದು ಸ್ವಲ್ಪ ಯೋಚನೆ ಮಾಡ್ರಿ ಅಶೋಕ್. ಸ್ವಾಮೀಜಿಗಳು, ದೊಡ್ಡ ದೊಡ್ಡ ಹಿರಿಯ ನಾಯಕ, ರಾಜಕೀಯ ನಾಯಕರು ಪೋಕ್ಸೋ ಕೇಸಲ್ಲಿ ಯಾಕೆ ಅದು ಯೋಚನೆ ಮಾಡಿ. ಹಾಂ, ಮತ್ತು ಒಂದೇ ಮನೆಯವರು ಯಾಕೆ ಜೈಲಲ್ಲಿದ್ದಾರೆ? ಒಂದೇ ಮನೆಯವರು ಯಾಕೆ ಜೈಲಲ್ಲಿದ್ದಾರೆ? ಅದು ಯಂಗ್ಸ್ಟರ್ಸ್. ಅದನ್ನ ಯೋಚನೆ ಮಾಡಿ ಅದಕ್ಕೆ ಪರಿಹಾರ ಹುಡುಕ್ಬೇಕ್ರಿ. ಅಯ್ಯೋ, ಲೀಡರ್ ಆಫ್ the opposition ಅಂದ್ರೆ ಸರ್ಕಾರಿ ಕಾರಲ್ಲಿ ತಿರುಗುದ, ಎಲ್ಲರಿಗೂ ಬಾಯಿಗೆ ಬಂದಂಗೆ ಬೈಕೊಂಡು ಏನಪ್ಪ. ಆಮೇಲೆ ಮೋದಿಯವರ ಕಾರಿನ ಮೇಲೆ ಚಪ್ಪಲಿ ಯಾಕೆ ಎಸೆದ್ರು ಈ ರಾ ಈ ದೇಶದ ಜನ? ಇದೆಲ್ಲ ಯೋಚನೆ ಮಾಡ್ಬೇಕ್ರಿ ನೀವು. ಅಯ್ಯೋ ದೇವ. ಆಮೇಲೆ ಸಂಸದೆ ಕಂಗನ, ಸಂಸದೆ ಕಂಗನಾಗೆ ಒಬ್ಬ ಲೇಡಿ ಪೊಲೀಸ್ ಕಪಾಳಕ್ಕೆ ಯಾಕೆ ಹೊಡಿತಾಳೆ? ಅದನ್ನ ಓದ್ಬಿಟ್ಟು ನಕ್ಬಿಡೋದಲ್ಲ. ವಾಯ್, ಈ ದೇಶದ ಪರಿಸ್ಥಿತಿ ಏನಾಗಿದೆ ಏನಾಗಿದೆ? ಅದು ಅಲ್ಲದೆ ಭಾಳ ಒಬ್ಬ ಹಿರಿಯ ನಟಿ ಅಂದರೆ ಈ ಪೊಲೀಸ್ ಕಾನ್ಸ್ಟೇಬಲ್ ಮನಸ್ಸಲ್ಲಿ ಏನಿತ್ತು, ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ಕಪಾಳಕ್ಕೆ ಹೊಡಿತಾಳೆ, ಯಾಕೆ ಹೊಡೆದ್ಲವಳು? ಜನರ ಮನಸ್ಥಿತಿ ಏನಿದೆ ಇದೆಲ್ಲ ಅರ್ಥ ಮಾಡ್ಕೋಬೇಕು ಅಶೋಕ್. ಹಾಂ, ಏನಪ್ಪ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.